ಈಗ ಕಿರಿಯ ಮಾನವ ಸಂಪನ್ಮೂಲ ಸಾಧಕ ಪ್ರಶಸ್ತಿಯನ್ನ ಘೋಷಿಸುವಂತಹ ಸಮಯ. ಕಿರಿಯ ಮಾನವ ಸಂಪನ್ಮೂಲ ಸಾಧಕ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ಶ್ರೀ ವಿ ಶ್ರೀನಿವಾಸ ಅವರು, ಘಟಕ ವ್ಯವಸ್ಥಾಪಕರು, ಮಾನವ ಸಂಪನ್ಮೂಲ, ವಿಪ್ರೋ ಇನ್ಫ್ರಾಸ್ಟ್ರಕ್ಚರ್ ಎಂಜಿನಿಯರಿಂಗ್. ಬರಲಿ ಜೋರಾದ ಚಪ್ಪಾಳೆ, ಸುಸ್ತಾಗೋಯ್ತಾ? ಶ್ರೀಯುತ ಶ್ರೀ ಜಗದೀಶ್ ಟಿ ನಾಯ್ಕ ಅವರು, ಉಪ ಪ್ರಧಾನ ವ್ಯವಸ್ಥಾಪಕರು, ಮಾನವ ಸಂಪನ್ಮೂಲ ಆಡಳಿತ ಮತ್ತು ಸುರಕ್ಷತೆ, Indo Spanish Tasty Foods Private Limited. ಹಾಗೆ ಶ್ರೀಯುತ ವಿಶ್ವನಾಥ್ ಬಿಇ ಅವರು, ವ್ಯವಸ್ಥಾಪಕರು, ಮಾನವ ಸಂಪನ್ಮೂಲ ಮತ್ತು ಔದ್ಯೋಗಿಕ ಸಂಬಂಧಗಳು, Nidec Industrial Automation India Private Limited. ಹಾಗೆ ಶ್ರೀ ಶಿವಾನಂದ ಅತಿವಾಳೆ ಅವರು, ಮುಖ್ಯಸ್ಥರು, ಔದ್ಯೋಗಿಕ ಸಂಬಂಧಗಳು, Volvo C E India Private Limited. ನಮ್ಮ ಸಾಧಕರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಲಿ. ಹಾಗೆ ಇವ್ರ ಬಗ್ಗೆ ಒಂದು ಪುಟ್ಟ ಕಿರು ಪರಿಚಯ ನಿಮಗೋಸ್ಕರ. ಶ್ರೀಯುತ ವಿ ಶ್ರೀನಿವಾಸ್ರವರು ಶ್ರೀ ವಿ ಶ್ರೀನಿವಾಸ್ರವರು ಪ್ರಸ್ತುತ ವಿಪ್ರೋ ಇನ್ಫ್ರಾಸ್ಟ್ರಕ್ಚರ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಮಾನವ ಸಂಪನ್ಮೂಲ ವಿಭಾಗದ ಘಟಕ ವ್ಯವಸ್ಥಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶ್ರೀ ಶ್ರೀನಿವಾಸ್ರವರು ಔದ್ಯೋಗಿಕ ಮಾನವ ಸಂಪನ್ಮೂಲ ನಿರ್ವಹಣೆಯಲ್ಲಿ ಪರಿಣಿತಿಯನ್ನು ಹೊಂದಿದ್ದು, ಉದ್ಯೋಗದಲ್ಲಿ ಉತ್ತಮ ಮಾನವ ಸಂಬಂಧ, ಉತ್ತಮ ಕೆಲಸದ ವಾತಾವರಣ ಸೃಷ್ಟಿ, ಸುರಕ್ಷತೆ, ಶಿಸ್ತು, ಕ್ರಮ, ಆಂತರಿಕ ವಿಚಾರಣೆ, ನ್ಯಾಯಾಲಯಗಳ ವ್ಯವಹಾರ, ವೇತನ ಒಪ್ಪಂದಗಳು, ಉದ್ಯೋಗದಲ್ಲಿ ಮಹಿಳಾ ಸಬಲೀಕರಣ, ಪರಿಸರದ ಬಗ್ಗೆ ತಿಳುವಳಿಕೆ ಮತ್ತು ತರಬೇತಿ, ಉತ್ತಮ ಸಾಮಾಜಿಕ ಸಂಬಂಧ ಹಾಗೂ ಔದ್ಯೋಗಿಕ ವಿಷಮ ಪರಿಸ್ಥಿತಿಯಲ್ಲಿಯೂ ದಿಟ್ಟವಾಗಿ ಕಾರ್ಯನಿರ್ವಹಿಸಿದ ಅನುಭವವನ್ನು ಹೊಂದಿದ್ದು, ಮಾನವ ಸಂಪನ್ಮೂಲ ಕ್ಷೇತ್ರದ ಇತರೆ ವಿಭಾಗಗಳಲ್ಲಿಯೂ ಕಾರ್ಯನಿರ್ವಹಿಸಿದ್ದಲ್ಲದೆ ಕಾರ್ಮಿಕ ಮಕ್ಕಳಿಗೆ ಹಾಗೂ ಸರ್ಕಾರಿ ಶಾಲೆ ಮಕ್ಕಳಿಗೆ ತರಬೇತಿ ಹಾಗೂ ಇತರೆ ಚಟುವಟಿಕೆಗಳಲ್ಲಿ ಕಾರ್ಯನಿರ್ವಹಿಸುತ್ತಾ ಉತ್ತಮ ಮಾನವ ಸಂಪನ್ಮೂಲ ಅಧಿಕಾರಿಯಾಗಿ ತಮ್ಮನ್ನು ತಾವು ರೂಪಿಸಿಕೊಳ್ಳುತ್ತಿದ್ದಾರೆ. ಶ್ರೀಯುತ ವಿ ಶ್ರೀನಿವಾಸ್ ಅವರು ಮಾನವ ಸಂಪನ್ಮೂಲ ಕ್ಷೇತ್ರಕ್ಕೆ ಸಲ್ಲಿಸಿರುವ ಗಣನೀಯ ಸೇವೆ ಮತ್ತು ಕೊಡುಗೆಗಳನ್ನು ಗುರುತಿಸಿ ಏಳನೇ ರಾಜ್ಯ ಮಟ್ಟದ ಮಾನವ ಸಂಪನ್ಮೂಲ ವೃತ್ತಿನಿರತರ ಕನ್ನಡ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಶುಭ ಸಂದರ್ಭದಲ್ಲಿ ಶ್ರೀಯುತರಿಗೆ ಮಾನವ ಸಂಪನ್ಮೂಲ ಕ್ಷೇತ್ರದ ಕಿರಿಯ ಸಾಧಕ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತ್ ಮೂರರನ್ನು ನೀಡುತ್ತಾ ಸನ್ಮಾನಿಸ್ತಾ ಇರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ. ಭಗವಂತ ಇವರಿಗೆ ಮತ್ತು ಇವರ ಕುಟುಂಬದ ಸದಸ್ಯರಿಗೆ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿಯನ್ನು ದಯಪಾಲಿಸಲೆಂದು ಎಲ್ಲ ಮಾನವ ಸಂಪನ್ಮೂಲ ವೃತ್ತಿನಿರತರ ಪರವಾಗಿ ಆಶಿಸುತ್ತೇವೆ.
ಶ್ರೀಯುತ ಜಗದೀಶ್ ತಿಮ್ಮಣ್ಣ ನಾಯ್ಕ ಅವರು. ಶ್ರೀ ಜಗದೀಶ್ ತಿಮ್ಮಣ್ಣ ನಾಯ್ಕ ಅವರು ಭಾರತೀಯ ವಿದ್ಯಾಭವನ್ ಬೆಂಗಳೂರಿನಲ್ಲಿ ಪಿಜಿಇ ಎಂಪಿ ಹಾಗೂ ಮಾಸ್ಟರ್ ಆಫ್ ಸೋಷಿಯಲ್ ವರ್ಕ್ ಪದವಿಯನ್ನ ಪಡೆದಿರುತ್ತಾರೆ. ಶ್ರೀ ಜಗದೀಶ್ ರವರು ಪ್ರಸ್ತುತ Indo Spanish Tasty Food Private Limited ಕುಣಿಗಲ್ನಲ್ಲಿ ಮಾನವ ಸಂಪನ್ಮೂಲ ವಿಭಾಗದ ಮುಖ್ಯಸ್ಥರಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಶ್ರೀ ಜಗದೀಶ್ ರವರು ಔದ್ಯೋಗಿಕ ಮಾನವ ಸಂಪನ್ಮೂಲ ನಿರ್ವಹಣೆಯಲ್ಲಿ ಪರಿಣಿತಿಯನ್ನು ಹೊಂದಿದ್ದು, ಉತ್ತಮ ಸಾಮಾಜಿಕ ಸಂಬಂಧ ಹಾಗೂ ಔದ್ಯೋಗಿಕ ವಿಷಮ ಪರಿಸ್ಥಿತಿಯಲ್ಲೂ ದಿಟ್ಟವಾಗಿ ಕಾರ್ಯನಿರ್ವಹಿಸಿದ ಅನುಭವವನ್ನು ಹೊಂದಿದ್ದಾರೆ. ಗ್ರಾಮೀಣ ಭಾಗದಿಂದ ಉನ್ನತ ಮೌಲ್ಯಗಳನ್ನ ಮತ್ತು ಆದರ್ಶಗಳನ್ನ ತಮ್ಮದಾಗಿಸಿಕೊಂಡು ಮಾನವ ಸಂಪನ್ಮೂಲ ಕ್ಷೇತ್ರದಲ್ಲಿ ತಮ್ಮ ವೃತ್ತಿಯನ್ನ ಪ್ರಾರಂಭಿಸಿ ಪ್ರಸ್ತುತ ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವುದು ಸಾಮಾನ್ಯ ವಿಷಯವಲ್ಲ. ಶ್ರೀ ಜಗದೀಶ್ ರವರು ತಮ್ಮ ವೃತ್ತಿ ಜೀವನದಲ್ಲಿ ಹಲವಾರು ಗ್ರಾಮೀಣ ಭಾಗದ ವಿದ್ಯಾರ್ಥಿ ಹಾಗೂ ಯುವಕರಿಗೆ ತಮ್ಮ ವೃತ್ತಿ ಜೀವನ ಪ್ರಾರಂಭಿಸಲು ಅವಕಾಶ ಕಲ್ಪಿಸಿಕೊಟ್ಟಿರುವುದು ನಮಗೆಲ್ಲ ಹೆಮ್ಮೆಯ ವಿಷಯ. ಶ್ರೀಯುತ ಜಗದೀಶ್ ತಿಮ್ಮಣ್ಣ ನಾಯ್ಕ ಅವರು ಮಾನವ ಸಂಪನ್ಮೂಲ ಕ್ಷೇತ್ರಕ್ಕೆ ಸಲ್ಲಿಸಿರುವ ಗಣನೀಯ ಸೇವೆ ಮತ್ತು ಕೊಡುಗೆಗಳನ್ನು ಗುರುತಿಸಿ ಏಳನೇ ರಾಜ್ಯ ಮಟ್ಟದ ಮಾನವ ಸಂಪನ್ಮೂಲ ವೃತ್ತಿನಿರತರ ಕನ್ನಡ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಶುಭ ಸಂದರ್ಭದಲ್ಲಿ ಶ್ರೀಯುತರಿಗೆ ಮಾನವ ಸಂಪನ್ಮೂಲ ಕ್ಷೇತ್ರದ ಕಿರಿಯ ಸಾಧಕ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನ ನೀಡುತ್ತಾ ಸನ್ಮಾನಿಸುತ್ತಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ. ಭಗವಂತ ಇವರಿಗೆ ಮತ್ತು ಇವರ ಕುಟುಂಬದ ಸದಸ್ಯರಿಗೆ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿಯನ್ನ ದಯಪಾಲಿಸಲೆಂದು ಎಲ್ಲ ಮಾನವ ಸಂಪನ್ಮೂಲ ವೃತ್ತಿನಿರತರ ಪರವಾಗಿ ಆಶಿಸುತ್ತೇವೆ. ಶ್ರೀ ವಿಶ್ವನಾಥ್ ಬಿಇ ಅವರು ಮಾನವ ಸಂಪನ್ಮೂಲ ವೃತ್ತಿಯಲ್ಲಿ ಸುಮಾರು ಹದಿನೆಂಟು ವರ್ಷಗಳ ಸೇವೆಯನ್ನು ಸಲ್ಲಿಸಿದ್ದಾರೆ. ವಿಶ್ವನಾಥ್ ಅವರು ಮಾನವ ಸಂಪನ್ಮೂಲ ಅಧಿಕಾರಿಯಾಗಿ ಏಪ್ರಿಲ್ ಎರಡ್ ಸಾವಿರದ ಆರರಲ್ಲಿ ಇಂಡಸ್ಫಿಲಾ ಎಂಬ ಟೆಕ್ಸ್ಟೈಲ್ ಕಂಪನಿಯಿಂದ ತಮ್ಮ ವೃತ್ತಿ ಜೀವನವನ್ನ ಆರಂಭಿಸಿದ್ರು. ನಂತರ ಇಂಡೋಬಿಮ್ ಸಂಸ್ಥೆಯಲ್ಲಿ ವಿಸ್ಟ್ರಾನ್ ಇನ್ಫೋಕಾಮ್ ಕಾರ್ಖಾನೆಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ವಿಶ್ವನಾಥ್ ಅವರು ಔದ್ಯೋಗಿಕ ನಿರ್ವಹಣೆಯಲ್ಲಿ ಪರಿಣಿತಿಯನ್ನು ಹೊಂದಿದ್ದು, ಕೈಗಾರಿಕಾ ಶಿಸ್ತು, ಕ್ರಮ, ಆಂತರಿಕ ವಿಚಾರಣೆ, ಸಂಧಾನ ಸಭೆಗಳು, ನ್ಯಾಯಾಲಯದ ವಿವಾದಗಳು, ಮುಷ್ಕರ, ಬೀಗಮುದ್ರೆ ಇತ್ಯಾದಿಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿದ ಅನುಭವವನ್ನು ಹೊಂದಿದ್ದಾರೆ. ಶ್ರೀ ವಿಶ್ವನಾಥ್ ಬಿಇ ಅವರು ಭವಿಷ್ಯದಲ್ಲಿ ಅದ್ಭುತವಾದ ಸಾಧನೆಗಳನ್ನು ಸಾಧಿಸಲೆಂದು ಮತ್ತು ಕಿರಿಯರಿಗೆ ಸ್ಫೂರ್ತಿಯಾಗಿ ಮಾನವ ಸಂಪನ್ಮೂಲ ಸಂಸ್ಕೃತಿಯನ್ನ ಸಂಸ್ಥೆಗಳಲ್ಲಿ ಪ್ರಬುದ್ಧಗೊಳಿಸಲೆಂದು ಆಶಿಸುತ್ತಾ ಏಳನೇ ರಾಜ್ಯ ಮಟ್ಟದ ಮಾನವ ಸಂಪನ್ಮೂಲ ವೃತ್ತಿನಿರತರ ಕನ್ನಡ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಶುಭ ಸಂದರ್ಭದಲ್ಲಿ ಶ್ರೀಯುತರಿಗೆ ಮಾನವ ಸಂಪನ್ಮೂಲ ಕ್ಷೇತ್ರದ ಕಿರಿಯ ಸಾಧಕ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನ ನೀಡುತ್ತಾ ಸನ್ಮಾನಿಸುತ್ತಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ. ಭಗವಂತ ಇವರಿಗೆ ಮತ್ತು ಇವರ ಕುಟುಂಬದ ಸದಸ್ಯರಿಗೆ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿಯನ್ನ ದಯಪಾಲಿಸಲೆಂದು ಎಲ್ಲ ಮಾನವ ಸಂಪನ್ಮೂಲ ವೃತ್ತಿನಿರತರ ಪರವಾಗಿ ಆಶಿಸುತ್ತೇವೆ.
ಶ್ರೀಯುತ ಶಿವಾನಂದ ಅತಿವಾಳಿಯವರು. ಶ್ರೀ ಶಿವಾನಂದ ಅತಿವಾಳಿಯವರು ಏಪ್ರಿಲ್ ಎರಡ್ ಸಾವಿರದ ಎಂಟರಿಂದ ತಮ್ಮ ವೃತ್ತಿ ಜೀವನವನ್ನ ಪೆಪ್ಸಿಕೋ ಇಂಡಿಯಾದಿಂದ ಪ್ರಾರಂಭಿಸಿದ್ರು. ನಂತರ ಟಿಎಂಐ ರೋಲಾನ್ ಮಾನವ ಸಂಪನ್ಮೂಲ ಅಧಿಕಾರಿಯಾಗಿ, ಪ್ರಸ್ತುತ ವೋಲ್ವೋ ಸಿಇ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಕೈಗಾರಿಕಾ ಸಂಬಂಧ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ತಮ್ಮ ಹದಿನೈದು ವರ್ಷದ ವೃತ್ತಿ ಜೀವನದಲ್ಲಿ ಕಾರ್ಮಿಕ ಮತ್ತು ಆಡಳಿತ ಮಂಡಳಿಯ ಮಧ್ಯೆ ತುಂಬಾ ಸೌಹಾರ್ದಯುತ ಸಂಬಂಧವನ್ನು ಬೆಳೆಸಿಕೊಂಡು ಬಂದಿರುತ್ತಾರೆ. ಇಲ್ಲಿಯವರೆಗೂ ಇವರು ಸೇವೆ ಸಲ್ಲಿಸಿರುವ ಸಂಸ್ಥೆಗಳಲ್ಲಿ ಯಾವುದೇ ಮುಷ್ಕರ, ಬೀಗಮುದ್ರೆ, ಕೈಗಾರಿಕಾ ಸಂಬಂಧದ ಸಮಸ್ಯೆಗಳನ್ನು ಬಾರದಂತೆ ನೋಡಿಕೊಂಡಿರುತ್ತಾರೆ. ಶ್ರೀಯುತ ಶಿವಾನಂದ ಅತಿವಾಳಿ ಅವರು ಮಾನವ ಸಂಪನ್ಮೂಲ ಕ್ಷೇತ್ರಕ್ಕೆ ಸಲ್ಲಿಸಿರುವ ಗಣನೀಯ ಸೇವೆ ಮತ್ತು ಕೊಡುಗೆಗಳನ್ನು ಗುರುತಿಸಿ ಏಳನೇ ರಾಜ್ಯ ಮಟ್ಟದ ಮಾನವ ಸಂಪನ್ಮೂಲ ವೃತ್ತಿನಿರತರ ಕನ್ನಡ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಶುಭ ಸಂದರ್ಭದಲ್ಲಿ ಶ್ರೀಯುತರಿಗೆ ಮಾನವ ಸಂಪನ್ಮೂಲ ಕ್ಷೇತ್ರದ ಕಿರಿಯ ಸಾಧಕ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನ ನೀಡುತ್ತಾ ಸನ್ಮಾನಿಸುತ್ತಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ. ಭಗವಂತ ಇವರಿಗೆ ಮತ್ತು ಇವರ ಕುಟುಂಬದ ಸದಸ್ಯರಿಗೆ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಹಾಗೂ ಸಮೃದ್ಧಿಯನ್ನು ದಯಪಾಲಿಸಲೆಂದು ಎಲ್ಲ ಮಾನವ ಸಂಪನ್ಮೂಲ ವೃತ್ತಿನಿರತರ ಪರವಾಗಿ ಆಶಿಸುತ್ತೇವೆ.
ಮತ್ತೊಮ್ಮೆ ನಮ್ಮ ಮುಖ್ಯ ಅತಿಥಿಗಳು ಪ್ರಶಸ್ತಿ ವಿತರಣೆಗೆ ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಕಿರಿಯ ಮಾನವ ಸಂಪನ್ಮೂಲ ಸಾಧಕ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು. ಮತ್ತೊಮ್ಮೆ ಶ್ರೀ ವಿ ಶ್ರೀನಿವಾಸ ಅವರಿಗೆ, ಶ್ರೀ ಜಗದೀಶ್ ಟಿ ನಾಯ್ಕ ಅವರಿಗೆ, ಶ್ರೀ ವಿಶ್ವನಾಥ್ ಬಿ ಎ ಅವರಿಗೆ ಹಾಗೂ ಶ್ರೀ ಶಿವಾನಂದ ಅತಿವಾಳಿ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ದಯವಿಟ್ಟು ಕುಟುಂಬದ ಸದಸ್ಯರು ವೇದಿಕೆ ಮೇಲೆ ಬಂದರೆ ಈ ಒಂದು ಚಿತ್ರಣ, ಈ ಒಂದು ಸಂದರ್ಭ ಇನ್ನೂ ಸೊಗಸಾಗಿರುತ್ತೆ. ಕುಟುಂಬದ ಸದಸ್ಯರು ಭಾಗಿಯಾಗಿ
ಇದು ಇದು ಅನೌನ್ಸ್ ಮಾಡ್ತೀರಾ?
ಎಲ್ಲ
ಹ್ಞೂ, ನೀವೇ ಕರಿತೀರಾ?
ಸಾಧನೆ ಮಾಡೋದಕ್ಕೆ ನಮ್ಮ ಸಾಧಕರು ಸ್ಫೂರ್ತಿಯ ಸೆಲೆಯಾಗಿದ್ದಾರೆ. ಹಾಗೆ ಮತ್ತಷ್ಟು ಸ್ಫೂರ್ತಿ ಬೇಕು ಅಂತ ಹೇಳಿದ್ರೆ ಹಲವಾರು ರೀತಿಯ ಪುಸ್ತಕಗಳು ಕೂಡ ಈ ಒಂದು ಸಮ್ಮೇಳನದಲ್ಲಿ ನಿಮಗೆ ಸಿಗತ್ತೆ. ಆ ಪುಸ್ತಕಗಳನ್ನು ತಾವೆಲ್ಲರೂ ಕೊಂಡ್ಕೊಳ್ಬೋದು. ಮತ್ತೊಮ್ಮೆ ಕಿರಿಯ ಮಾನವ ಸಂಪನ್ಮೂಲ ಸಾಧಕ ಪ್ರಶಸ್ತಿಯನ್ನು ಪಡೆದಂಥ ಎಲ್ಲ ಸಾಧಕರಿಗೆ ತುಂಬ ಹೃದಯದ ಧನ್ಯವಾದಗಳು.